ಹೀಗೆ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆಜಿ ಅವರು ಮಾತಾಡಿದ್ದಾರೆ. ನಮ್ಮ ಬೀದರ್ ಡಿಸ್ಟ್ರಿಕ್ಟ್ಲಿಂದ ವಿಜಯ ಕರ್ನಾಟಕ ಹಬ್ಬ, ಫೆಸ್ಟಿವಲ್, ಉತ್ಸವಕ್ಕೆ ನಾನು ಶುಭಾಶಯಗಳು ಹೇಳ್ತೇನೆ. ಇಡೀ ನಮ್ಮ ಕರ್ನಾಟಕ ಸರ್ಕಾರದಿಂದ ಮತ್ತು ಬೀದರ್ ಡಿಸ್ಟ್ರಿಕ್ಟ್ ಎಲ್ಲ ಜನ ಪರವಾಗಿಲ್ಲಿಂದ ತುಂಬ ತುಂಬ ಶುಭಾಶಯಗಳು ಹೇಳ್ತೇನೆ ಇಡೀ ಟೀಮ್ಗೆ. ಬೆಂಗಳೂರಿನಿಂದ ನಮ್ಮ ಚೀಫ್ ಎಡಿಟರ್ ಸುದರ್ಶನ್ ಅವರು ಬಂದಿದ್ದಾರೆ. ಮತ್ತು KKVDBಲಿಂದ, ಡಿವಿಷನ್ಲಿಂದ ಇನ್ಚಾರ್ಜ್ ಬೀದರ್ಲಿಂದ ಇಡೀ ವಿಜಯ ಕರ್ನಾಟಕ ಟೀಮ್ ಮತ್ತು ರೆಸ್ಪಾನ್ಸಿಬಲ್ ಎಲ್ಲರೂ ಬೀದರ್ ಸಿಟಿಸನ್ಸ್ ತಾವೆಲ್ಲರೂ ಬಂದಿದ್ದೀರಿ. ಯಾಕಂದರೆ ಆಲ್ರೆಡಿ ಈಶ್ವರ್ ಖಂಡ್ರೆ ಅವರು ಹೆಸರು ತಗೊಂಡಿದ್ದಾರೆ. ಸಮಯದ ಸಮಸ್ಯೆ ಸಲುವಾಗಿ ನಾನು ಯಾರ್ದು ಹೆಸರು ತಗೊಂಡಿಲ್ಲ. ಇವತ್ತು ಬೀದರ್ನಲ್ಲಿ ಒಂದು ಐತಿಹಾಸಿಕ ವಿಜಯ ಕರ್ನಾಟಕದ ಕಾರ್ಯಕ್ರಮ ಮತ್ತು ವಿಜಯ ಕರ್ನಾಟಕ ಇಡೀ ನಮ್ಮ ಕರ್ನಾಟಕನಲ್ಲಿ ಮತ್ತು ಇಡೀ ನಮ್ಮ ದೇಶದಲ್ಲಿ ಒಂದು ಬೇರೆನೇ ಛಾಪ್ ಇದೆ. ಯಾಕಂದರೆ ಟೈಮ್ಸ್ ಆಫ್ ಇಂಡಿಯಾ ಮತ್ತು ಅವ್ರದ್ದು ಆರ್ಗನೈಸೇಷನ್ಸ್ ಇಡೀ ನಮ್ಮ ದೇಶದಲ್ಲಿ ಮೋರ್ ದೆನ್ 70 ಪೇಪರ್ಸ್ ಬೇರೆ ಬೇರೆ ಸ್ಟೇಟ್ನಲ್ಲಿ, ಬೇರೆ ಬೇರೆ ಲ್ಯಾಂಗ್ವೇಜ್ನಲ್ಲಿ ಅವ್ರದ್ದು ಎಲ್ಲ ಸ್ಟೇಟ್ನಲ್ಲಿ ಒಂದು ಬೇರೆ ಛಾಪೆ ಬಿಟ್ಟಿದ್ದಾರೆ. ತಮಗೆ ಗೊತ್ತಿರ್ಬೋದು, ವಿಜಯ ಕರ್ನಾಟಕ ಕರ್ನಾಟಕನಲ್ಲಿ ಈಚ್ ಮನೆಯಲ್ಲಿ, ಓಣಿನಲ್ಲಿ, ಡಿಪಾರ್ಟ್ಮೆಂಟ್ನಲ್ಲಿ ಆಗಲಿ, ಎಜುಕೇಷನ್ನಲ್ಲಿ ಆಗಲಿ, ಎಲ್ಲ ಕಡೆ ಅವ್ರದ್ದು ಪೇಪರ್ ಹೋಗ್ತದೆ, ಮುಟ್ತದೆ. ಮತ್ತು ಒಂದು ವಿಶ್ವಾಸ ಮನಸ್ಸಿನಲ್ಲಿ ಎಲ್ಲ ಜನ ಹತ್ರ ಒಂದು ವಿಶ್ವಾಸ ಬಿಟ್ಟಿದ್ದಾರೆ, ಮುಟ್ಟಿದ್ದಾರೆ. ವಿಜಯ ಕರ್ನಾಟಕ ಅಂದರು ಆ ನ್ಯೂಸ್ ಬಗ್ಗೆ ನಾವು ಎಲ್ಲ ಸುಮಾರು ಕಡೆ ಡಿಸ್ಕಸ್ ಆಗ್ತದೆ, ಯಾವ ನ್ಯೂಸ್ ಬಂದಿದೆ, ಯಾವ ಪೇಪರ್ನಲ್ಲಿ ಬಂದಿದೆ. ವಿಜಯ ಕರ್ನಾಟಕ ಅಂದರು 100% ಬ್ಲೈಂಡ್ಲಿ ಎಲ್ಲ ಜನ ಬಿಲೀವ್ ಮಾಡ್ತಾರೆ. ಈವನ್ ಗೌರ್ಮೆಂಟ್ ಲೆವೆಲ್ ಆಗಲಿ, ಸುಮಾರು ಸಲ ಗೌರ್ಮೆಂಟ್ಗೆ ಟೀಕೆ ಆಗಿದೆ. ಪಬ್ಲಿಕ್ಗೆ ಏನು ಸಮಸ್ಯೆ ಇದೆ ಅದು ತೋರಿಸಿದ್ದಾರೆ. ಡೆವಲಪ್ಮೆಂಟ್ ಏನೇನು ಆಗಬೇಕು ಅದು ತೋರಿಸಿದ್ದಾರೆ.
ಏನು ಸಮಸ್ಯೆ, ಏನು ಯಾವ್ಯಾವ ರೀತಿಯಿಂದ ತಪ್ಪಾಗ್ತದೆ, ಪಬ್ಲಿಕ್, ಗೌರ್ಮೆಂಟ್, ಎಜುಕೇಷನ್ ಮತ್ತು ಪಾಲಿಟಿಕ್ಸ್, ಆ ಥರ ಸುಮಾರು ಯೋಜನೆಯಲ್ಲಿ ಅವರು ಓಪನ್ಲಿ ತೋರಿಸಿದ್ದಾರೆ. ಮತ್ತು ಅವ್ರದ್ದು ಕರ್ತವ್ಯ ಇದೆ, ಪೇಪರ್ ಅವ್ರದ್ದು ರೆಸ್ಪಾನ್ಸಿಬಿಲಿಟಿ ಇದೆ, ಅವ್ರದ್ದು ಜಿಮ್ಮೆದಾರಿ ಇದೆ, ಅವ್ರು ತೋರಿಸಲೇಬೇಕು. ಒಳ್ಳೆ ನ್ಯೂಸ್ ತೋರಿಸ್ಬೇಕು. ಎಜುಕೇಷನ್ ಬಗ್ಗೆ, ಮಕ್ಕಳ ಬಗ್ಗೆ ಆಗಲಿ, ನಮ್ಮ ದೇಶ ಡೆವಲಪ್ಮೆಂಟ್ ಬಗ್ಗೆ ಆಗಲಿ. ತಾವು ನೋಡಿರ್ಬೋದು, ಎಲ್ಲರೂ ಎಜುಕೇಷನ್ ಯಾಕೆ ಮಾಡ್ತಾರೆ, ಯಾಕೆ ನಮ್ಮ ದೇಶ ಡೆವಲಪ್ಮೆಂಟ್ ಆಗ್ಬೇಕಂತ ವಿಶ್ವಾಸ ಇದೆ ಅಂದರೂ ಇದು ಜಾತಿ ಹೋಗ್ಬೇಕು, ಇದು ಏನು ವಿಷ ಪಾಯ್ಸನ್ ಏನು ಹಾಕ್ತಾರೆ ಅದು ಹೋಗ್ಬೇಕಂತ ಎಲ್ಲ ಎಜುಕೇಷನ್ ಟಾಪ್ ಟಾಪ್ ಎಜುಕೇಷನ್ ಆಗ್ಲತ್ತದೆ. ಆದರೂ ಸ್ವಲ್ಪ ಜನ ಪಾಯ್ಸನ್ ಹಾಕೋದು ಇನ್ನೂ ಬಿಟ್ಟಿಲ್ಲ. ಅದ್ರ ಬಗ್ಗೆ ನಾನು ವಿಜಯ ಕರ್ನಾಟಕ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ. ಮತ್ತು ನಿಜವಾಗಲೂ ಪೇಪರ್, ಮೊದಲು ಪೇಪರ್ನ ಅಂದರೆ ಒಂದು ಟಾಪ್ ಲೆವೆಲ್ ಇತ್ತು. ಈಗ TV, media, YouTube ಆ ಥರ ಬಂದು ಸುಮಾರು ಕನ್ಫ್ಯೂಷನ್ ಆಗಿಬಿಟ್ಟಿದೆ. ಸುಮಾರು ಯೂಟ್ಯೂಬ್ನಲ್ಲಿ ತಾವು ನೋಡ್ಬೋದು, ಏನೇನು ನ್ಯೂಸ್ ಹಾಕ್ಬಿಡ್ತಾರೆ. ಆದರೂ ಪೇಪರ್ನಲ್ಲಿ ಆ ಥರ ಹಾಕ್ಲಿಕ್ಕೆ ಬರೋಲ್ಲ, ಯಾಕಂದ್ರೆ ಅವ್ರ ರೆಸ್ಪಾನ್ಸಿಬಿಲಿಟಿ, ಅವ್ರ ಮೇಲೆ ಜಾಸ್ತಿ ಜವಾಬ್ದಾರಿ ಇರ್ತದೆ. ಅವ್ರ ಮೇಲೆ ಕೇಸ್ ಹಾಕ್ಬೋದು, ಅವ್ರ ಮೇಲೆ ಬೇರೆ ಬೇರೆ ರೀತಿಯಿಂದ ಸುಮಾರು ಟರ್ಮ್ಸ್ ಕಂಡೀಷನ್ ಇರ್ತದೆ. ಪೇಪರ್ಲಿಂದ ನಮ್ಮದು ಎಜುಕೇಷನ್ ಜಾಸ್ತಿ ಆಗಿಬಿಡ್ತದೆ, ಹೈ ಆಗ್ತದೆ. ಪೇಪರ್ ಓದಿದ್ರು ಪೇಪರ್ ಓದಬೇಕಂತ ಹ್ಯಾಬಿಟ್ ಹಾಕ್ಬೇಕು ನಾವು ಎಲ್ಲರೂ. ಅದರಿಂದ ನಮ್ಮ ಎಜುಕೇಷನ್ ಸ್ವಲ್ಪ ಮುಂದೆ ಹೋಗ್ಬೋದು. ಅದ್ರ ಸಲುಗೆ ತಮಗೆ ಗೊತ್ತಿರ್ಬೋದು ಎಷ್ಟು ನಮ್ಮದು ಡೆವಲಪ್ಮೆಂಟ್ ಆಗ್ತದೆ, ಎಷ್ಟು ಹೈ ಎಜುಕೇಷನ್ ಆಗ್ಲತ್ತದೆ. ಅದರಲ್ಲಿ ಸುಮಾರು ಜನ ಭಾಷೆಗೆ ತಗೊಂಡು ಏನೇನೋ ಹೇಳಿಬಿಡ್ತಾರೆ. ಒಂದೊಂದು ಭಾಷೆ ಒಂದೊಂದು ಸಮಾಜಕ್ಕೆ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಭಾಷಾ ಯಾರು ಕೊಟ್ಟಿದ್ದಾರೆ? ದೇವ್ರದ್ದು ಭಾಷಾ. ಕಲರ್ನಲ್ಲಿ ಇವ್ರದ್ದು ಒಂದು ಕಲರ್, ನಮ್ದು ಒಂದು ಕಲರ್, ಅವ್ರದ್ದು ಒಂದು ಕಲರ್ ಅಂತ ಅದು ಕಲರ್ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ಕಲರ್ಗೆ ಬಿಟ್ಟಿಲ್ಲ. ಮತ್ತೆ ಸುಮಾರು ಫ್ರೂಟ್ಸ್ಗೆ ಬಿಟ್ಟಿಲ್ಲ. ಕೋಕೋನಟ್ ಒಬ್ಬರದು, ಖಜೂರ್ ಒಬ್ಬರದು, ಆ ಥರ ಎಷ್ಟು ಎಜುಕೇಷನ್ ಮುಂದೆ ಹೋಗಿ ಈ ಥರ ಸಬ್ಜೆಕ್ಟ್ ಬಂದು ಬಿಟ್ಟಿದೆ. ಅದ್ರ ಸಲುಗೆ ನನಗೆ ವಿಶ್ವಾಸ ಇದೆ ವಿಜಯ ಕರ್ನಾಟಕ ಪೇಪರ್ ಮೇಲೆ ಮತ್ತು ಇಡೀ ಟೀಮ್ಗೆ. ಇನ್ನು ಮುಂದೆ ಹೋಗಲಿ ಅವರು, ಈಚ್ ಮನೆ ಮನೆಗೆ ರೀಚ್ ಆಗಲಿ, ಎಜುಕೇಷನ್ ಬಗ್ಗೆ, ಡೆವಲಪ್ಮೆಂಟ್ ಬಗ್ಗೆ. ಮತ್ತು ನಮ್ಮ ಸರ್ಕಾರದಿಂದ ಅವರಿಗೆ ನಾನು ತುಂಬ ತುಂಬ ಶುಭಾಶಯಗಳು ಹೇಳ್ತೇನೆ. ಮತ್ತು ತಾವೆಲ್ಲರೂ ಬಂದಿದ್ದೀರಿ, ಎಲ್ಲರಿಗೆ ನಮಸ್ಕಾರ, ಜೈ ಹಿಂದ್.